ನಾನು ನಿನ್ನೆ ವಿಜಿ ಜೊತೆ ಮಾತಾಡ್ಬೇಕಾದೆ ವಿಜಿ ಇಲ್ಲ ಅಲ್ಲ ಮಗ ತುಂಬಾ ಸಿಂಪಲ್ ಆಗಿ ಒಂದು ಪಿಕ್ಚರ್ ಮಾಡಿದ್ದೀನಿ ಸಿಂಪಲ್ ಆಗಿ ಒಂದು ಪಿಕ್ಚರ್ ಮಾಡಿದೀನಿ ಅಂತ ಅಪ್ಪ ನೀನು ಸಿಂಪಲ್ ಅಂತಂದರೆ ಭಯ ಆಗೋಕೆ ಶುರುವಾಗುತ್ತೆ ನಮಗೆ ಇಲ್ಲೆಲ್ಲ ನಾವು ಬಾಂಬೆಯಿಂದ ತೆಲುಗು ಇಂದ ತಮಿಳಿಂದ ಎಲ್ಲ ವಿಲನ್ಸ್ ಹಂಗಿರ್ಬೇಕು ಹಿಂಗಿರ್ಬೇಕಲ್ಲ ಕರ್ಕೊಂಡ್ಬರ್ತೀವಿ ನೀನು ನಾಲ್ಕು ಜನ ಹುಡುಗರು ಬೋರ್ಡ್ ಹೊಡಿಸ್ಬಿಟ್ಟು ಚಿಕ್ಕ ಚಿಕ್ಕ ಹುಡುಗರು ನಾನು ಕರ್ಕೊಂಬಂದು ಬಡಸ್ಬಿಟ್ಟು ಹೋಗ್ತಾ ಇರ್ತೀಯ ನೀನು ಅಂತ ಅಂದ್ಬಿಟ್ಟು ಅಂತ ಏನ್ ಬೇಡ ನಿನಗೆ ನಿಮ್ಮ ಹುಡುಗರು ನೋಡಿದ್ರೆ ಭಯ ಆಗೋಕೆ ಶುರು ಆಗುತ್ತೆ ಆ ರೀಂಜ್ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ ಯಾವಾಗ ಅಂತ ಯಾಕಂದರೆ ಅದ್ರದ್ದೊಂದು ಗ್ರಿಪ್ಟು ಮ್ಯೂಸಿಕ್ ಭಾಳ ಚೆನ್ನಾಗಿ ಸಿಕ್ಕಿದೆ ಇದ್ರದ್ದು ನಾನು ಹೋದ ಕೆಲವೊಂದು ವಿಷಯಗಳು ಬ್ಯಾಕ್ ಏನು ಅಲ್ಲಿ ಮಾಡ್ತೀನಿ ಅಂತ ಐ ಥಿಂಕ್ ಕನ್ನಡದಲ್ಲಿ ಫಸ್ಟ್ ಟೈಮ್ ಆ ಒಂದು ಸೆನ್ಸಿಟಿವ್ ವಿಷಯನ ಟಚ್ ಮಾಡ್ತಾ ಇರೋದು ಸೊ ಈ ಸಿನಿಮಾ ಕಾಂಟೆಂಟ್ ವೈಸಲ್ಲಿ ನನಗೆ ಗೊತ್ತು ಎಷ್ಟು ಸ್ಟ್ರಾಂಗ್ ಇದೆ ಅಂತ ಅಂದ್ಬಿಟ್ಟು ಅದಕ್ಕಾಗಿ ಈ ಸಿನಿಮಾ ನೋಡಬೇಕು ಇನ್ನೊಂದು ಇವತ್ತು ಕನ್ನಡ ಚಿತ್ರರಂಗ ಈ ಒಂದು ವೆರಿ ವೆರಿ ಲೋ ಸ್ಟೇಜಲ್ಲಿ ಇರಬೇಕಾದ್ರೆ ಐ ಥಿಂಕ್ ಹೆಂಗೆ ನಮಗೆ ಲಾಸ್ಟ್ ಇಯರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಎಂಡ್ ಅಲ್ಲಿ ಬರ್ಬೇಕಾದ್ರೆ ಕಾಟೇರ ಬರ್ಬೇಕು ಸೇಮ್ ಫೀಲಿಂಗ್ ಇತ್ತು ನಮಗೆ ಅಯ್ಯೋ ಈ ವರ್ಷ ಏನು ಅಂತದ್ ಆಗ್ತಿಲ್ವ ನಾವು ಕಾಟೇರ ಬಂದು ಒಂದು ಒಂದು ಕಿಕ್ ಕೊಡುತ್ತೇನೋ ಅಂತ ಆ ನಂಬಿಕೆ ಮೇಲೆ ರಿಲೀಸ್ ಮಾಡಿದ್ದು ಸೇಮ್ ನನಗೆ ಫೀಲಿಂಗ್ ಬರ್ತಾ ಇರೋದು ಈಗ ಈ ಭೀಮಾ ನೋಡ್ಬೇಕಾರೆ ಮತ್ತೆ ಇಂಡಸ್ಟ್ರಿನ ಕೈ ಹಿಡಿದು ಮತ್ತೆ ಒಂದು ಕಿಕ್ ಕೊಡುತ್ತೆ ಇಲ್ಲಿಂದ ಒಂದು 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 ಲೆವೆಲ್ ಮೇಲೆ ತೊಗೊಂಬರತ್ತೆ ಈ ಸಿನಿಮಾ ಅನ್ನೋ ನಂಬಿಕೆ ನನಗೆ ಈ ಸಿನ್ಮಾ ಮೇಲಿದೆ ಖಂಡಿತವಾಗ್ಲು ಕನ್ನಡ ಚಿತ್ರರಂಗದ ಇವತ್ತಿನ ನಮ್ಮ ಒಂದು ಚಿಕ್ಕ ಏನು ಸಂಕಷ್ಟದ ಸ್ಥಿತಿಲಿ ಇದೀವಿ ಅದರಿಂದ ಪಾರಾಗಬೇಕು ಅಂದ್ರೆ ಈ ಸಿನಿಮಾ ಎಸ್ಪೆಷಲಿ ತುಂಬಾ ಚೆನ್ನಾಗ್ ಆಗ್ಬೇಕು ಯಾಕಂದ್ರೆ ಇದು ಒಂದು ಶುರು ಓಪನಿಂಗ್ ಬ್ಯಾಟ್ಸ್ಮನ್ ತರ ಇದು ಬಂದು ಬಂದು ಫೈವ್ ಸಿಕ್ಸ್ ಓವರ್ಸ್ ಚೆನ್ನಾಗಿ ಹೊಡೆದ್ರೆ ಮಿಕ್ಕಿ ಬ್ಯಾಟ್ಸ್ಮನ್ ಅಲ್ಲಿಂದ ಗಣೇಶ್ ಪಿಕ್ಚರ್ ಇದೆ ಇನ್ನು ಧ್ರುವ ಅವ್ರ ಪಿಕ್ಚರ್ ಎಲ್ಲ ಪಿಕ್ಚರ್ಗು ಈಸಿ ಆಗ್ತಾ ಹೋಗುತ್ತೆ ಆರಾಮಾಗಿ ಮ್ಯಾಚ್ ಗೆಲ್ಬಹುದು ನಾವು ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ ಆರಾಮಾಗಿ ಗೆಲ್ಬಹುದು ಸೊ ವಿಜಿ ಆಲ್ ದಿ ವೆರಿ ಬೆಸ್ಟ್ ಅಂಡ್ ನನ್ನ ಕಡೆಯಿಂದ ಪ್ರೊಡಕ್ಷನ್ ಜಗದೀಶ್ ಸರ್ ಅಂಡ್ ಕೃಷ್ಣ ಸರ್ ಒಂದು ಅದ್ಭುತವಾದ ಟೀಮು ಸೊ ಥ್ಯಾಂಕ್ ಯು ವೆರಿ ಮಚ್ ಎಲ್ಲರಿಗೂ ನಾನು ಬಿಸಿ ನಾನು ಒಂದು ವಾರ ಹತ್ತು ದಿವಸದಿಂದ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಮಗ ಏನು ಇನ್ವಿಟೇಷನ್ ಕೊಡ್ಬೇಕು ಅನ್ನೋ ಬರ್ತೀನಿ ಅಂತಂದ್ರೆ ಪ್ರಮೋಷನ್ ಅಲ್ಲಿ ಬಿಸಿ ಇಲ್ಲಿ ಬಿಸಿ ಅಂತ ಕೊನೆಗೆ ಲಾಸ್ಟ್ ಅಲ್ಲಿ ಅಗ್ರಿಮೆಂಟ್ ಆಗಿದ್ದು ನೀನು ಬಾ ಸ್ಟೇಜ್ಗೆ ಬಂದ್ರೆ ಇಸ್ಕೊಳ್ಳೋದು ನಾನು ಅಂತ ಅಂದ್ಬಿಟ್ಟು ಅಂತ ಕೊಡಪ್ಪ ನನ್ನ ಮದುವೆ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಮಿಸ್ ಮಾಡದೆ ಬರಬೇಕು ಮಗ ಬರ್ತಾ ಇಲ್ಲ ಅಲ್ಲಿ ನೀನ್ ಒಂಬತ್ತನೇ ತಾರೀಕು ಸಕ್ಸಸ್ ಮೀಟ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹತ್ತನೇ ತಾರೀಖಿಗೆ ಬಂದು ವಿಶ್ವ ಮಟ್ಟ ಹೋಗು ಥ್ಯಾಂಕ್ ಯು ಇಡಿ ಕರ್ನಾಟಕದ ಜನತೆ ಎಲ್ಲ ಮನೆ ಇವರು ನೀನೊಬ್ಬ ದೊಡ್ಡ ಡೈರೆಕ್ಟರ್ ಇವತ್ತು ಎಲ್ಲ ಎಲ್ಲರ ಮನೆ ಆಶೀರ್ವಾದ ಇವ್ರ ಮೇಲೆ ಇರಲಿ ನಿಮಗೆ ಒಳ್ಳೇದಾಗಲಿ ಅಡ್ವಾನ್ಸ್ ಹ್ಯಾಪಿ ಮ್ಯಾರಿಡ್ ಲೈಫ್ ಮಾ ಥ್ಯಾಂಕ್ ಯು ವೆರಿ ಮಚ್ ಈಗಲೇ ಹಬ್ಬದ ಸಂಭ್ರಮ ಕಾಣಿಸ್ತಿದೆ ಸರ್ ಇವ್ರದ್ದು ಸಿನಿಮಾ ಸಂಭ್ರಮ